Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯಲ್ಲಿ ಪೌತಿ ಖಾತೆ ಹಾಗೂ ಪಿಂಚಣಿ ಅದಾಲತ್ ಫಲಾನುಭವಿಗಳಿಗೆ ಖಾತಾ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರಾದ ಕೆ ಪುಟ್ಟಸ್ವಾಮಿಗೌಡರು ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದರು. ಶಾಸಕರು ಸಭೆಯನ್ನುದ್ದೇಶಿಸಿ ಸಾರ್ವಜನಿಕರಿಗೆ ಪೌತಿ ಖಾತೆ ಹಾಗೂ ಪಿಂಚಣಿ ಅದಾಲತ್ನ ಬಗ್ಗೆ ವಿವರಿಸಿದರು. ಈ ಖಾತೆಯನ್ನು ಮಾಡಿಸಿಕೊಳ್ಳಲು ಸಾರ್ವಜನಿಕರು ಅಲೆದಾಡುವುದನ್ನು ತಪ್ಪಿಸಲು ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮಂಡಳಿ ಹಲವಾರು ಪ್ರಯತ್ನಗಳನ್ನು ಮಾಡುತ್ತಲೇ ಬಂದಿದೆ. ತಾಲೂಕಿನ ದಂಡಾಧಿಕಾರಿಯಾದ ಮಹೇಶ್ ಪತ್ತಿರವರ ನೇತೃತ್ವದಲ್ಲಿ ಒಂದು ವರ್ಷದಲ್ಲಿ ಸುಮಾರು 1,000ಕ್ಕೂ ಅಧಿಕ ಖಾತೆಗಳನ್ನು ಮಾಡಿಸುವುದರಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಿದರು. ನಂತರ ತಾಲೂಕಿನ ದಂಡಾಧಿಕಾರಿಯಾದ ಮಹೇಶ್ ಪತ್ತಿರವರು ಮಾತನಾಡಿ, ಪೌತಿ ಖಾತೆ ಎನ್ನುವುದು ತಾತ, ಅಜ್ಜಿ, ಮುತ್ತಾತರ ಹೆಸರಿನಲ್ಲಿದ್ದಂತಹ ಖಾತೆಗಳನ್ನು ತಮ್ಮ ಹೆಸರುಗಳಿಗೆ ನೋಂದಾಯಿಸಿಕೊಳ್ಳದೆ, ಖಾತೆ ಬದಲಾವಣೆ ಮಾಡಿಸಿಕೊಳ್ಳದೆ ಬಿಟ್ಟಿರುವುದು. ಇಂತಹ ಖಾತೆಗಳನ್ನು ವಿಳಂಬ ಮಾಡದೆ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಬೇಕಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿ ಗೌಡರು, ಕೋಚಿಮುಲ್ ನಿರ್ದೇಶಕರಾದ ಕಾಂತರಾಜು, ತೊಂಡೆಬಾವಿ ಹೋಬಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಂದಾಯ ಇಲಾಖೆಯ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರರು ಅವಿನಾಶ್, RB news, Gauribidanur.
ತಾಲೂಕಿನ ದಂಡಾಧಿಕಾರಿಗಳು, ತಹಸೀಲ್ದಾರಾದಂಥ ಮಹೇಶ್ ಪತ್ರಿಯವರೇ, ಕೋಚಿಮುಲ್ ಮತ್ತು ಮಾಜಿ ಅಧ್ಯಕ್ಷರಾದಂಥ ಹಾಗೂ ಹಾಲಿ ನಿರ್ದೇಶಕರಾದಂಥ ಕಾಂತರಾಜ್ ಅವರೇ, ಹಾಗೆ ಉಪ ತಹಸೀಲ್ದಾರರು ಕೂತಿದ್ದಾರೆ, ಅಶೀಲ್ ಇತ್ತು. ಹಾಗೆ ಪಿಂಚಣಿ ಒಂದು ಅದಾಲತ್ನಲ್ಲಿ ನಿಮಗೆ ಮನೆ ಬಾಗಿಲಿಗೆ ಪಿಂಚಣಿ ಅದು ಒಂದು ವ್ಯವಸ್ಥೆ ಮಾಡಿ ನಿಮಗೆ ಹಿಂದ್ ಕೊಡೋದು ಎಷ್ಟು ಮುಖ್ಯನೋ ಅದರ 3 ಪಟ್ಟು ಮುಖ್ಯ ಪೌತಿ ಖಾತೆಗಳು. ಪೌತಿ ಖಾತೆ ಅಂತಂದ್ರೆ ತುಂಬಾ ಶ್ರಮದ ಕೆಲಸ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಅನ್ಸೋದು ಮೊದಲೆಲ್ಲ. ಪೌತಿ ಖಾತೆ ಮಾಡಬೇಕು. ನೀವೇ ಎಲ್ಲ ಇವ್ರ ಮೂಲಕ, ಯಾರು ವಿಲೇಜ್ ಡೈರೆಕ್ಟರೇಟು ಮತ್ತು RI ಮೂಲಕ ಅದನ್ನ ಇನ್ನೂ ಒಂದು ಸ್ವಲ್ಪ ಚುರುಕುಗೊಳಿಸಿ ಎಲ್ಲಾ ಕಡೆನೂ ಕೂಡ ಅದನ್ನು ಮಾಡಿಸಿ ಅಂತ ನಿಮಗೂ ಕೂಡ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪಿಂಚಣಿ ಬೆನಿಫಿಷಿಯರ್ಸ್ ಆಗಿರ್ಬೋದು ಅಥವಾ ನಮ್ಮ ಪೌತಿ ಖಾತೆ ಅದಕ್ಕೆ ತಗೊಳಕ್ ಬಂದಿರೋ ಎಲ್ಲರಿಗೂ ಕೂಡ ಅಭಿನಂದನೆಗಳು ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
20 ಪೌತಿ ಖಾತೆಗಳನ್ನ ಮಾಡಿ ಇವತ್ತು ಮಾನ್ಯ ಶಾಸಕರಿಂದ ಹಸ್ತಾಂತರ ಮಾಡ್ತಾ ಇದೀವಿ. ಅದೇ ತರ ಈ ಗೌರ್ಮೆಂಟ್ 1 to 5 ಆಂದೋಲನವನ್ನು ಕೂಡ ಇವತ್ತು ನಾವು ಹಮ್ಮಿಕೊಂಡು, ಅಂದ್ರೆ ದುರಸ್ತಿ, ಈ 1 to 5 ಅಂದ್ರೆ ನಮ್ಗೆ ಯೂಶಲಿ ಅಂದ್ರೆ ದುರಸ್ತಿ ಕಾರ್ಯಕ್ರಮವನ್ನು ಕೂಡ ಸರ್ಕಾರ ಘೋಷಣೆ ಮಾಡೈತಿ. ಆಮೇಲೆ ಇನ್ಮೇಲೆ ನಾವೆಲ್ಲ 1 to 5 ಕೂಡ ಮಾಡುವಂತ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ಟೈಮ್ ಆಗಿರೋದ್ರಿಂದ ಮಾನ್ಯ ಶಾಸಕರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋದ್ರಿಂದ ನಮ್ಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
Parveena Taj Kom Wazir Khan Tondebavi, BN Rajanna B Nanjundappa Basavapura, Gangamma Kom Narasimhappa, Manjunatha B Veeraswamy.